ಆತ್ಮೀಯ ರೈತರೇ, ಇವತ್ತು ನಾವು ಚಿಲೋಡಿ ಗ್ರಾಮದಲ್ಲಿದ್ದೀವಿ. ಶಿವರಾಜ್ ಅಣ್ಣವ್ರ ಹೊಲದಲ್ಲಿ ಇವತ್ತು ನೋಡ್ಬೋದು. ಲಾಸ್ಟ್ ಟೈಮು ಪೋಷಕು ಮತ್ತು ಇದಕ್ಕೆ ಪೆನೆಕಲ್ ಅಂತ ಎರಡು ಸ್ಪ್ರೇ ಕೊಟ್ಟಿದ್ವಿ, ಟಾನಿಕ್ಕು ವಿತ್ ಮುಟ್ರಿಗೆ. ಇವತ್ತು ನೋಡ್ಬೋದು ಯಾವ ಥರ ಒಂದು ಕಾಪ್ ಸೆಟ್ಟಿಂಗ್ ಆಗಿದೆ ಅಂತ. ಇವತ್ತು ಈ ಒಂದು ಕಾಪ್ ಸೆಟ್ಟಿಂಗ್ ಆಗಿರ್ಬೋದು, ಕಾಪ್ ಸೈಜ್ ಆಗಿರ್ಬೋದು, ಈ ಚಿಗುರು ಆಗಿರ್ಬೋದು, ಯಾವ ಥರ ಬಂದಿದೆ ಅಂತ ನೋಡ್ಬೋದು ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಈ ಚಿಗುರು ಎಷ್ಟು ಎಷ್ಟು ಬಂದಿದೆ ಅಂತ ಇಲ್ಲಿ ಪ್ರತಿಯೊಬ್ಬರು ಅಬ್ಸರ್ವ್ ಮಾಡ್ಬೋದು ಗಿಡನ. ಅದೇ ರೀತಿ ಕಾಪ್ ಸೆಟ್ಟಿಂಗು ಟೋಟಲಿ ಹೊಲವಷ್ಟು ನಾವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ 1081 ತಳಿ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು 1081 ತಳಿ. ಇಲ್ಲಿ ನೋಡ್ಬೋದು ಕಾಪು ಯಾವ ಥರ, ಹೂವು ಫ್ಲವರ್ ಸೆಟ್ಟಿಂಗ್ ಯಾವ ಥರ ಇದೆ ಅಂತ ಇಲ್ಲಿ ಟೋಟಲಿ ನಿಮಗೆ ಅಬ್ಸರ್ವ್ ಮಾಡ್ಬೋದು ಪ್ರತಿಯೊಂದು ಗಿಡ. ಚಿಗುರುನು ಒಳ್ಳೆ ಅದ್ಭುತವಾದ ಚಿಗುರು, ಗ್ರೀನೆಸ್ ಆಗಿರ್ಬೋದು, ಯಾವುದೇ ರೀತಿ ಮುಟ್ರಿನೂ ಇಲ್ಲ, ಮುಟ್ರಿ ಪೂರ್ತಿ ಸ್ವಚ್ಛ ಆಗಿದೆ ಸ್ನೇಹಿತರೆ. ಇವತ್ತು ಚಿಗುರು ಮುಟ್ರಿ ನೋಡ್ಬೋದು, ಎಲ್ಲ ಟೋಟಲಿ ಕ್ಲಿಯರ್ ಆಗಿ ಒಂದು ಕಾಪು, ಗಿಡ ಬೆಳವಣಿಗೆ ಆಗಿರ್ಬೋದು, ಗಿಡ ಪಂಗ್ಳು ಹೊಡೆಯೋದಾಗಿರ್ಬೋದು, ಟೋಟಲ್ ಪ್ರತಿಯೊಂದು ಗಿಡ ನಾವು ಇಲ್ಲಿ ಅಬ್ಸರ್ವೇಷನ್ ಮಾಡ್ಬೋದು. ಇಲ್ಲಿ ಹೊಲ ಅಷ್ಟು ಇಲ್ಲಿ ತುಂಬ ಅದ್ಭುತವಾಗಿ ಬಂದಿದೆ ಸ್ನೇಹಿತರೆ. ಪ್ರತಿಯೊಬ್ಬ ರೈತರು ಈ ಒಂದು Urvi Life management ಪ್ರಾಡಕ್ಟ್ಗಳನ್ನು ಪ್ರತಿಯೊಬ್ಬ ರೈತರು ಇಲ್ಲಿ ಬಳಸ್ಬೋದು. ಯಾಕಂತ ಕೇಳಿ ಇಲ್ಲಿ ರಿಸಲ್ಟ್ ಜೊತೆಗೆ ಲಾಂಗ್ ಟರ್ಮ್ ಕೆಲಸ ಮಾಡ್ತೀವಿ. ಬೇರೆ ಬೇರೆ ಪ್ರಾಡಕ್ಟ್ಗಳು ನಾವು ನೋಡ್ಬೋದು ಹೊಲದಲ್ಲಿ, ಬೇರೆ ಬೇರೆ ಪ್ರಾಡಕ್ಟ್ ಮಾರ್ಕೆಟಲ್ಲಿ ಇದೆ ಸ್ನೇಹಿತರೆ. ಇವತ್ತು ಅದು ಲಾಂಗ್ ಟರ್ಮ್ ಕೆಲಸ ಅನ್ನೋದಕ್ಕಿಂತ ಅವತ್ತೇ ಒಂದೆರಡು ದಿನ ವರ್ಕ್ ಮಾಡಿ ಆಟೋಮೆಟಿಕ್ ಡ್ರಾಪ್ ಆಗುತ್ತೆ. ಬಟ್ ಇದು ಆ ಥರ ಅಲ್ಲ, ಇಲ್ಲಿ ಕಂಟಿನ್ಯೂ ಹತ್ತತ್ರ 15ರಿಂದ 25 ದಿನ ತನಕ, 20 ದಿನ ತನಕ ಕೆಲಸ ಇರುತ್ತೆ. 15ರಿಂದ 20 ದಿನ ತನಕ ನಿಮಗೆ ಹತ್ತತ್ರ ಕೆಲಸ ವರ್ಕ್ ಮಾಡುತ್ತೆ ಸ್ನೇಹಿತರೆ. ಪ್ರತಿಯೊಂದು ನಾವು ಕೊಡ್ತಕ್ಕಂಥ ಪ್ರಾಡಕ್ಟು ಕೆಲಸ ಮಾಡುತ್ತೆ. ಇಲ್ಲಿ ನೋಡ್ಬೋದು ಈ ಗಿಡ ಯಾವ ಸೈಜ್ ಐತಿ, ಇದ್ರದ್ದು ಕಾಪು, ಇದ್ರದ್ದು ಸ್ಟೇಜ್ ಏನಿದೆ, ಇದು ಯಾವ ಥರ ಒಂದು ಕಾಪು ಹಿಡಿದಿದೆ ಅಂತ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಇದು ಸೈಜ್ ಏನಿದೆ ಗಿಡ, ಈ ಒಂದು ಗಿಡನೂ ನೀವು ಅಬ್ಸರ್ವ್ ಮಾಡಿರಿ. ಇಲ್ಲಿ ಮೇಲೇನೂ ಫ್ಲವರ್ ಸೆಟ್ಟಿಂಗ್ ಇದೆ ಟೋಟಲಿ, ಕೆಳಗೂ ಒಂದು ಒಳ್ಳೆ ಅದ್ಭುತವಾದ ಕಾಯಿ ಸೆಟ್ಟಿಂಗ್ ಇದೆ. ಪ್ರತಿಯೊಬ್ಬ ರೈತರು ನೋಡ್ಬೋದು ಇಲ್ಲಿ ಹೊಲ ಅಷ್ಟು ಅಬ್ಸರ್ವೇಷನ್ ಮಾಡ್ಬೋದು. ಇಲ್ಲಿ ತುಂಬ ಅದ್ಭುತವಾಗಿ ಬಂದಿದೆ ಸ್ನೇಹಿತರೆ. ಇಲ್ಲಿ ಗಿಡ ಬೆಳವಣಿಗೆ ಆಗಿರ್ಬೋದು, ಫ್ಲವರ್ ಸೆಟ್ಟಿಂಗ್ ಆಗಿರ್ಬೋದು, ಗ್ರೀನ್ನೆಸ್ ಆಗಿರ್ಬೋದು, ಚಿಗುರು, ಕಾಯಿ ಶೈನಿಂಗು, ಸೈಜು. ಇಲ್ಲಿ ನಿಮಗೆ ಒಂದು ನಾಲ್ಕು ಕಾಯಿ ತೋರಿಸ್ತೀನಿ ಸ್ನೇಹಿತರೆ, ಯಾವ ಥರ ಒಂದು ಕಾಯಿ ಇದೆ ಅಂತ. ಇವತ್ತು ನೋಡ್ಬೋದು ಕಾಯಿ ಯಾವ ಥರ ಒಂದು ಶೈನಿಂಗ್ ಇದೆ ಅಂತ, ಕಾಯಿ ಸೈಜ್ ಆಗಿರ್ಬೋದು. ಪ್ರತಿಯೊಬ್ಬ ರೈತರು ಒಂದು ಈ ಪ್ರಾಡಕ್ಟ್ ಬಳಸಿ ಹಾಗೂ ಇಳುವರಿ ಒಳ್ಳೆಯ ಇಳುವರಿನೂ ಕೊಡುತ್ತದೆ. ಅಧಿಕ ಒಂದು ಕಡಿಮೆ ಖರ್ಚಲ್ಲಿ ಒಂದು ಅದ್ಭುತ ಇಳುವರಿ ಪಡಿಬೋದು ಸ್ನೇಹಿತರೆ ಇವತ್ತು. ಇದೇ ಥರ ಬೇರೆ ಬೇರೆ ಟೊಮೊಟೊ ಬೆಳೆ ಆಗಿರ್ಬೋದು, ಬದನೆ ಬೆಳೆ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಕಬ್ಬು, ಭತ್ತ, ಮೆಕ್ಕೆಜೋಳ ಆಗಿರ್ಬೋದು, ಶೇಂಗಾ ಇರ್ಬೋದು, ಹೂಕೋಸು, ಕ್ಯಾಬೇಜ, ಪ್ರತಿಯೊಂದು ಬೆಳೆ ಮೇಲೆ ಒಂದು ಪ್ರಾಡಕ್ಟ್ ನಿಮಗೆ ದೊರೆಯುತ್ತವೆ. ಅದೇ ರೀತಿ DAPಗೂ ಇದೆ. DAPಗೂ ಇದಕ್ಕೊಂದು ಲಾಸ್ಟ್ ಟೈಮ್ ಹಾಕಿದರೆ ಇದಕ್ಕೊಂದು ಒಳ್ಳೆಯ ಇಳುವರಿ ಬಂದಿದೆ, ಒಂದು ರಿಸಲ್ಟನ್ನು ಒಳ್ಳೆಯ ಅದ್ಭುತವಾಗಿ ಬಂದಿದೆ ಸ್ನೇಹಿತರೆ. ಆರ್ಗಾನಿಕ್ DAP ಒಂದು ಒಳ್ಳೆಯ ಕೆಲಸ ಮಾಡಿದೆ ಇಲ್ಲಿ ಅಂತ ಹೇಳ್ಬೋದು ನಾವಿಲ್ಲಿ ಈ ಹೊಲದಲ್ಲಿ.